ಸಾರ್ಥಕ ಬದುಕಿಗೆ ನಾಲ್ಕು ಯೋಗಗಳ ಸಮನ್ವಯ ಅಗತ್ಯ: ಮಾತಾಜಿ ತ್ಯಾಗಮಯಿ. ಸಾರ್ಥಕ ಬದುಕಿಗೆ ನಾಲ್ಕು ಯೋಗಗಳ ಸಮನ್ವಯ ಅಗತ್ಯ ಅಂತ ಚಳ್ಳಕೆರೆಯ ಶಾರದಾಶ್ರಮದ ಅಧ್ಯಕ್ಷರಾದ ಮಾತಾಜಿ ತ್ಯಾಗಮಯಿ ಅವರು ತಿಳಿಸಿದರು. ಚಳ್ಳಕೆರೆ ನಗರದ ಶಾರದಾಶ್ರಮದ ದೇವಸ್ಥಾನದಲ್ಲಿ ಆಯೋಜಿಸಿದ್ದ ಒಂದು ದಿನದ ಆಧ್ಯಾತ್ಮಿಕ ಶಿಬಿರದ ದಿವ್ಯ ಸಾನ್ನಿಧ್ಯ ವಹಿಸಿ ಅವರು ಆಶೀರ್ವಚನ ನೀಡಿದರು. ಸ್ವಾಮಿ ವಿವೇಕಾನಂದರು ಪ್ರತಿಪಾದಿಸಿದ ಕರ್ಮಯೋಗ, ಭಕ್ತಿಯೋಗ, ರಾಜಯೋಗ, ಜ್ಞಾನಯೋಗಗಳ ಸಮನ್ವಯತೆಯಿಂದ ಕೂಡಿದ ಅನುಷ್ಠಾನದಿಂದ ಉತ್ತಮ ಜೀವನ ಸಾಧ್ಯವಾಗುತ್ತದೆ ಅಂತ ತಿಳಿಸಿದರು. ನಾಲ್ಕು ಯೋಗ ಮಾರ್ಗಗಳ ಬಗ್ಗೆ ವಿಶೇಷ ಪ್ರವಚನ ನೀಡಿದರು. ಈ ಸಂದರ್ಭದಲ್ಲಿ ಆಧ್ಯಾತ್ಮಿಕ ಶಿಬಿರದ ಪ್ರಯುಕ್ತ ಶಾರದಾಶ್ರಮದ ಸದ್ಭಕ್ತರಿಂದ ಸಾಮೂಹಿಕ ಶ್ರೀದೇವಿ ಸ್ತುತಿ ಪಠಣ, ವಿಶೇಷ ಭಜನೆ, ಧ್ಯಾನ, ಆರತಿ, ರಾಮಾಯಣದ ರಸಪ್ರಶ್ನೆ ಮತ್ತು ಆಶು ಭಾಷಣ ಸ್ಪರ್ಧೆಗಳು ನಡೆದವು. ಈ ಶಿಬಿರದಲ್ಲಿ ಶಾರದಾಶ್ರಮದ ಸದ್ಭಕ್ತರಾದ ರಶ್ಮಿ ಪಂಡಿತಾರಾಧ್ಯ, ಜಯಮ್ಮ, ಮಮತಾ, ಪುಷ್ಪ, ಅಂಬಿಕಾ, ಜಯಲಕ್ಷ್ಮಿ, ಸುವರ್ಣ, ದೊಡ್ಡಜ್ಜಯ್ಯ, ಕಾವೇರಿ ಸುರೇಶ್, ಮಲ್ಲಿಕಾರ್ಜುನ್, ರಂಜಿತ್, ಟಿಎಂ ವಿಜಯಕಲಾ, ಗುರು ಮಾಣಿಕ್ಯ ಸತ್ಯನಾರಾಯಣ್, ಯಶೋಧ ಪ್ರಕಾಶ್, ಗೀತಾ ನಾಗರಾಜ್, ಹೂವಿನ ಲಕ್ಷ್ಮೀದೇವಮ್ಮ, ಯತೀಶಂ ಸಿದ್ದಾಪುರ್, ಎಚ್ ಲಕ್ಷ್ಮೀದೇವಮ್ಮ, ಸುಮನ ಕೋಟೇಶ್ವರ್, ಅಂಬುಜ, ಸರಸ್ವತಿ ಪಾಂಡು, ಚನ್ನಕೇಶವ, ಎಸ್ಎಂ ಗೀತಾ ಸುರೇಶ್, ಸರಸ್ವತಮ್ಮ, ಗೋವಿಂದರಾಜು, ಪ್ರೇಮಲೀಲಾ, ಭಾಗ್ಯಲಕ್ಷ್ಮಿ, ದೀಪಾ, ರಾಘವೇಂದ್ರ ಸೇರಿದಂತೆ ಸದ್ಭಕ್ತರು ಭಾಗವಹಿಸಿದರು. ವರದಿ ಯತೀಶ್ ಸಿದ್ದಾಪುರ್, ಚಳ್ಳಕೆರೆ.
ಗಜಾನನ ಹೇ ಗಿರಿಜಾಸುತ ಗಜವದನ, ಹೇ ಶಿವನಂದನ ಗಜಾನನ, ಹೇ ಗಿರಿಜಾಸುತ ಗಜವದನ, ಗಜಾನನ ಶಾರದ ದೇವಿಗೆ ಜಯವೆನುತಾ, ಶಾರದ ದೇವಿಗೆ ಜಯವೆನುತಾ, ಶಾರದ ದೇವಿಗೆ ಜಯವೆನುತಾ, ವಿದ್ಯಾ ಬುದ್ಧಿಯ ಕೊಡು ಎನ್ನುತ್ತಾ, ಜೈ ಜೈ ಮಾ ಜಗದ.
ಹೇ ಕರುಣಾಮಯ ದಯಗೈದೆನ್ನಯ ಹೃದಯ ಕುಟೀರಕ್ಕೆ ಬಾ. ಅನಂತ ಕಾಲದ ಕತ್ತಲೆ ಕಳೆದು, ಅನಂತ ಕಾಲದ ಕತ್ತಲೆ ಕಳೆದು, ಜ್ವಲಂತ ಜ್ಯೋತಿಯ ತಾ ಹೇ ಪ್ರಭು, ಜ್ವಲಂತ ಜ್ಯೋತಿಯ ತಾ ಹೇ ಪ್ರಭು, ಜ್ವಲಂತ ಜ್ಯೋತಿಯ ತಾ ಹೇ ಪ್ರಭು.
ಮೂಷಿಕ ವಾಹನ ಗಜಾನನ, ವಿಘ್ನ ನಿವಾರಣ ಗಜಾನನ, ಗಜಾನನ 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 ಗಜಾನನ.
ದುರ್ಗಾಸಿ ದುರ್ಗ ಭವಸಾಗರ ನೌರಸಂಗ ಶ್ರೀಕೈಟಭಾರಿ ಹೃದಯೈಕಕೃತಾಧಿವಾಸ ಗೌರಿ ತ್ವಮೇವ ಶಶಿಮೌಲಿಕೃತ ಪ್ರತಿಷ್ಠಾ ಈಶಃ ಸಹಾಸಮಮಲಂ ಪರಿಪೂರ್ಣಚಂದ್ರಬಿಂಬಾನುಕಾರಿ ಕನಕೋತ್ತಮ ಕಾಂತಿಕಾಂತಂ.
ಇದು ಕರ್ಮಯೋಗ. ಕರ್ಮಯೋಗ ಅಂತ ಹೇಳಿದಾಗ ನಾವು ಮಾಡುವ ಯಾವುದೇ ಕೆಲಸ ಇರ್ಬೋದು, ನಾನು ಅದನ್ನು ಭಗವಂತನಿಗೆ ಅರ್ಪಿಸಿ ಮಾಡ್ತೇನೆ, ಭಗವಂತನಿಗೆ ಅರ್ಪಿಸಿ ಮಾಡ್ತೇನೆ. ಭಗವಂತನಿಗೆ ಅರ್ಪಿಸಿ ಮಾಡಿದಾಗ ನಮ್ಮ ಮನಸ್ಸು ಹೆಚ್ಚು ಫ್ರೀ ಇರುತ್ತೆ. ಆಗ ಆ ಕರ್ಮದ ಭಾರ ನಮ್ಮ ಮೇಲೆ ಹೆಚ್ಚು ಇರಲ್ಲ. ಮಕ್ಕಳು ಹೇಗಿರ್ತಾರೆ? ಅಪ್ಪ ಅಮ್ಮ ಹೇಳಿದ್ದನ್ನು ಮಾಡಿದ್ರು, ಮುಗೀತು ಅಲ್ಲಿಗೆ. ಅವರಿಗೇನು ಇಲ್ಲ, ತಲೆ ಬಿಸಿ ಇಲ್ಲ. ತಲೆ ಬಿಸಿ ಎಲ್ಲ ಈ ಅಪ್ಪ ಅಮ್ಮಂಗೆ. ಯಾಕೆ? ಅವರು ಎಷ್ಟು ಮಾಡಬೇಕು, ಎಷ್ಟು ಹೇಳಿದ್ದಾರೆ ಅಷ್ಟೇ ಮಾಡ್ತಾರೆ. ಅವರ ಮಟ್ಟಿಗೆ ನಮಗೆ ಹೆಚ್ಚು ಆನಂದ ಸಿಗುತ್ತೆ. ಜಪ ಧ್ಯಾನ ಅನ್ನುವುದು ಡೈರೆಕ್ಟ್ ಮೆಥಡ್. ಇನ್ನು ಕೆಲವರು ಪತಂಜಲಿ ಯೋಗ ಸೂತ್ರದ ಪ್ರಕಾರ ಅಷ್ಟಾಂಗ ಯೋಗ ಮಾರ್ಗ ಸಾಧನೆಯನ್ನು ಮಾಡ್ತಾರೆ. ಒಳ್ಳೆಯದು, ಅದು ಅವರವರ ಆಯ್ಕೆ. ಸಿಂಪಲ್ ಮೆಡಿಟೇಷನ್, ಸಿಂಪಲ್ ಜಪ ಅಂಡ್ ಧ್ಯಾನ, ಇದನ್ನು ನಾವು ಪ್ರತಿದಿನ ಮಾಡಬೇಕು. ಉತ್ತಮ ಫಲ ಬರುತ್ತೆ. ಆದರೆ ಫಲದ ಆಸೆಯನ್ನು ಬಿಟ್ಟು ನಾವು ಕರ್ಮ ಮಾಡಬೇಕು. ಇದು ನಮಗೆ ಕಷ್ಟ ಅನ್ಸುತ್ತೆ, ಆದರೆ ನಿಜವಾಗಿ ಇದೇ ಸುಲಭ. ನಾವು ಮಾಡುವ ಕೆಲಸ ಕಾರ್ಯ ಇದೆಯಲ್ಲ, ಅದೇ ಕಷ್ಟಕರವಾದದ್ದು. ನಾನು ನನಗಾಗಿ ಅಂತ ಮಾಡುವುದು, ಫಲಾಪೇಕ್ಷೆಯಿಂದ ಮಾಡುವುದು. ಒಂದು ಉದಾಹರಣೆ, ಒಂದು ಪುಟ್ಟ ಮಗು.
2 ಇಯರ್ಸ್ ಆದಮೇಲೆ ಇವನನ್ನು ಸೇಮ್ ಭೇಟಿ ಆಗ್ತಾನೆ, ಓಡಿ ಬರ್ತಾನೆ ಅವನು. ಇವನಿಗೆ ನಾನು ಹಿಂಗೆ ಕೈ ಆಡಿಸ್ಬೇಕಾದ್ರೆ ಏನೂ ಗೊತ್ತಿಲ್ಲ, ನನ್ನ ಬಾಯಿಂದ ಏನೇನೋ ಶಬ್ದಗಳು ಬರ್ತಿದೆ, ಆ ಏನು ಶಬ್ದ ಅಂತ ನನಗೆ ಗೊತ್ತಾಗ್ತಿಲ್ಲ ಅಂತ. ಅಂದರೆ ಅವನಿಗೆ ಸಂಸ್ಕೃತ ಬರ್ತಾ ಇರಲ್ಲ, ಭಾಷೆ ಗೊತ್ತಿಲ್ಲ, ಏನೂ ಗೊತ್ತಿಲ್ಲ. ಆದರೆ ಅದ್ರ ಬಾಯಲ್ಲಿ ಹೆಂಗೆ ಬರ್ತಾ ಇದೆ ಅವನಿಗೆ ಸರಳ ಶ್ರದ್ಧೆ, ಅಷ್ಟೊಂದು ಭಗವಂತನ ಮೇಲೆ ನಂಬಿಕೆ. ಅವನು ಹೇಳಿದ್ದಾರೆ, ಇವ್ರು ಕೇಳಿದ್ದಾರೆ.
ಸುಮಾರು ಒಂದು 8 ಅಡಿ ನಹಬತ್ ಖಾನೆ ಅಂತೇಳಿ ಯಾರೋ ಹೇಳಿದ್ದು ಕೇಳಿದ್ದೀನಿ, ನಹಬತ್ ಖಾನೆ ಅಂತೇಳಿ.
ನಹಬತ್.
ಅದರಲ್ಲಿ ಅಷ್ಟೇ ಜಾಗದಲ್ಲಿ ಅವರೆಲ್ಲರನ್ನೂ ಸಂತೈಸಿ ಸಲಹಿ ಎಲ್ಲರನ್ನೂ ಇದು ಮಾಡ್ತಾರೆ. ಅದು ಬರೀ ಅವರು ಕರ್ಮ ಅಷ್ಟೇ ಮಾಡ್ತಿರಲ್ಲ, ಕರ್ಮಯೋಗ. ಮಾತಾಜಿಯವರು ಬೆಳಿಗ್ಗೆ ಹೇಳಿದಂತೆ ನಾವು ಕರ್ಮಯೋಗದಿಂದನೂ ಗೃಹಸ್ಥ ಜೀವನದಲ್ಲಿ ಸಾಧನೆಯನ್ನು ಮಾಡ್ಬೋದು, ಭಕ್ತಿ ಯೋಗದಿಂದನೂ ಮಾಡ್ಬೋದು. ಅದೇ ರೀತಿಯಾಗಿ ಕರ್ಮಯೋಗ, ಭಕ್ತಿ ಯೋಗ, ಧ್ಯಾನ ಯೋಗ, ಇಷ್ಟೆಲ್ಲ ಯೋಗದಲ್ಲಿ ನಾವು ಕರ್ಮಯೋಗದಲ್ಲಿ ಗೃಹಸ್ಥ ಜೀವನದಲ್ಲಿ ಎಸ್ಪೆಷಲಿ ಮಹಿಳೆಯರು ಸಾಕಷ್ಟು ಕರ್ಮಯೋಗದಲ್ಲಿ
ಜ್ಞಾನಯೋಗ.
ಭಾರ್ಗವ ರಾಮ, ಸೀತಾರಾಮ, ಮನುಕುಲ ಲಾಲಮ, ಮರ್ಯಾದ ಪುರುಷೋತ್ತಮ, ಪಿತೃವಾಕ್ಯ ಪರಿಪಾಲಕ, ಏಕಪತ್ನಿ ವ್ರತಸ್ಥ, ದುಷ್ಟ ಶಿಕ್ಷಕ, ಶಿಕ್ಷ ರಕ್ಷಕ ಎಂದು ಹಲವು ಹೆಸರುಗಳಿಂದ ಇವ್ರನ್ನ ಕರೆಯುತ್ತಿದ್ರು. ಕೌಸಲ್ಯರಿಗೆ ರಾಮನಾಗಿ ಹುಟ್ಟಿದರು, ಸುಮಿತ್ರಳಿಗೆ ಲಕ್ಷ್ಮಣ, ಶತ್ರುಘ್ನ, ಕೈಕೆಗೆ ಭರತ. ಇವರೇ ಶ್ರೀ ಇದು ದಶರಥರಿಗೆ 4 ಜನ ಮಕ್ಕಳಾಗಿ ಹುಟ್ಟುತ್ತಾರೆ.
ಯಾವ ರೀತಿ ನಿಮ್ಗೆ ಯಾವ.
ಮಾತುಗಳು ಒಳಿತನ್ನು ಬಯಸುವುದು. ಈ ರೀತಿಯಿಂದ ಒಂದು ಈ ರೀತಿಯಿಂದ ಒಂದು ಜೀವನ ಶೈಲಿಯನ್ನು ನಡೆಸುವವರನ್ನು ನಾವು ಸಂಸ್ಕಾರವಂತರೆಂದು ಹೇಳುತ್ತೇವೆ. ಈ ಸಂಸ್ಕಾರ ಇರುವುದರಿಂದಲೇ ನಮಗೆ ಒಳ್ಳೆಯ ಅವಕಾಶ ಸಿಕ್ಕಿದೆ. ಎಲ್ಲರೂ ಒಳ್ಳೆಯ ಸಂಸ್ಕಾರಗಳನ್ನು ಬೆಳೆಸಿಕೊಂಡು ಹೋಗಬೇಕೆಂದು ಕೇಳಿಕೊಳ್ಳುತ್ತೇನೆ. ಇಷ್ಟು ಹೇಳಲು.
ಒಂದು ವಚನ ವೇದದಲ್ಲಿ ಒಂದು ಮಾತು ಬರುತ್ತೆ. ಕಳ್ಳರು ಬಂದು ಒಬ್ಬ ಪಾಪ ಎಲ್ಲ ರಾಮನ ಇಚ್ಛೆ ಅಂತ ಕೂತಿರ್ತಾನೆ ಪಾಪ ಬಂದು, ಅವನು ಯಾರೋ ಪೊಲೀಸ್ನರಿಗೆ ಹಿಂದೆ ಓಡಿಸ್ಕೊಂಬರ್ತಾರೆ ಕಳ್ಳರನ್ನ ಒಂದು ನಾಲ್ಕು ಜನನ. ಅವನು ಪಾಪ ಸುಮ್ಮನೆ ಎಲ್ಲೋ ನಿರಾಪರಾಧಿ ಕಟ್ಟೆ ಮೇಲೆ ಕೂತಾನು, ಅವನ ಹತ್ರ ಪೆಟ್ಟಿಗೆ ಇಟ್ಟು ಓಡೋಗ್ಬಿಡ್ತಾರೆ ಅವನು. ಪೊಲೀಸ್ನರಿಗೆ ಕಳ್ಳರು ತಪ್ಪಿಸ್ಕೊಂಡ್ರು, ಇವನು ಪಾಪ ರಾಮನಿಚ್ಛೆ ಅಂತ ರಾಮ ಧ್ಯಾನ ಮಾಡ್ಕೊಂಡು ಕೂತಾನು, ಅವನು ಪೊಲೀಸ್ನರು ಹಿಡ್ಕೊಂಡು ಹೋಗ್ತಾರೆ. ಅದೇ ಗಿಡ ದೊಡ್ಡದಾದ ಮೇಲೆ ಅದಕ್ಕೆ ಆನೆ ಕಟ್ಟಿದ್ರೂ ಏನಾಗಲ್ಲ ಅಂತ ಹೇಳ್ತಾರೆ. ಎಷ್ಟು ನಮಗೆ ಸರಳವಾಗಿ ತಿಳಿಸಿಕೊಟ್ಟಿದ್ದಾರೆ ಅಂದರೆ ಭಗವದ್ಗೀತೆಗೂ ಇದಕ್ಕೆ ಏನೂ ವ್ಯತ್ಯಾಸ ಇಲ್ಲ ಅಂತ. ಹಾಗಾಗಿ ವಚನವೇದ ಬಹಳ ನನಗೆ ತುಂಬ ಹಿಡಿಸಿದೆ ಗ್ರಂಥ, ಯಾವಾಗಲೂ ಓದಬೇಕು ಅನಿಸುತ್ತೆ. ಇದಕ್ಕೇನು ಸಂಸ್ಕೃತ ಬೇಕಿಲ್ಲ, ಏನೂ ಇಲ್ಲ, ಆರಾಮಾಗಿ ನಾವು ಇಡೀ ಒಂದು ಭಗವತ್ ಚಿಂತನೆಯನ್ನು ಸುಲಭವಾಗಿ ನಾವು ಇದನ್ನು ಕಂಡ್ಕೋಬೋದು. ಹೀಗಾಗಿ ನನಗೆ ಇನ್ನೂ ಅನೇಕ ಇದ್ದಾವೆ. ಒಂದು ಒಬ್ಬ.